ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಚಪ್ಪಲಿಯನ್ನು ಒಂದರ ಮೇಲೆ ಮತ್ತೊಂದು ಇಟ್ಟರೆ ಅಥವಾ ಎಕ್ಸ್ ಆಕಾರದಲ್ಲಿ ಇಟ್ಟರೆ ಅಥವಾ ಉಲ್ಟಾ ಪಲ್ಟಾ ಚಪ್ಪಲಿ ಇಟ್ಟರೆ ಇದರ ಅರ್ಥವೇನು? ಚಪ್ಪಲಿಯನ್ನು ಒಂದರ ಮೇಲೆ ಮತ್ತೊಂದು ಇಟ್ಟರೆ ಅಥವಾ ಎಕ್ಸ್ ಆಕಾರದಲ್ಲಿ ಇಟ್ಟರೆ ಅಥವಾ ಉಲ್ಟಾ ಪಲ್ಟಾ ಇಟ್ಟರೆ ಇದರ ಅರ್ಥವನ್ನು ನೋಡುವ ಮೊದಲು ಈ ಚಪ್ಪಲಿಗೆ ಅಧಿಪತಿ ಯಾರು ಅಂತ ಮೊದಲು ನೋಡಬೇಕಾಗುತ್ತದೆ. ಹೌದು, ಚಪ್ಪಲಿಗೆ ಅಧಿಪತಿ ಶನಿ ಮತ್ತು ರಾಹು ಗ್ರಹಗಳು. ಶನಿ ನೀಚನಾಗಿದ್ದಾಗ ರಾಹುವಿನ ಸಂಬಂಧ ಇದೆ ಅಂತ ಅರ್ಥ. ಅಕಸ್ಮಾತ್ ರಾಹು ನೀಚನಾಗಿದ್ದಾನೆ ಅಂದರೆ ಕೇತು ಕೂಡ ನೀಚನಾಗಿದ್ದಾನೆ ಅಂತ ಅರ್ಥ. ವಿಷಯಕ್ಕೆ ಬಂದರೆ ಚಪ್ಪಲಿ ಎಕ್ಸ್ ಆಕಾರದಲ್ಲಿ ಇಡ್ತೀವಿ ಅಥವಾ ಒಂದರ ಮೇಲೆ ಇಡ್ತೀವಿ ಅಂದರೆ ಇದರಿಂದ ನಾವು ಮಾಟ ಮಂತ್ರದಿಂದ ತಪ್ಪಿಸಿಕೊಳ್ತೀವಿ, ನಮಗೆ ಏನು ಕೆಟ್ಟದ್ದು ಆಗುವುದಿಲ್ಲ ಅನ್ನುವುದು ಮೂಢನಂಬಿಕೆ. ಯಾಕೆಂದರೆ ಇದಕ್ಕೆ ಯಾವುದೇ ರೀತಿಯ ಆಧಾರಗಳಿರುವುದಿಲ್ಲ. ವಿಷಯಕ್ಕೆ ಬಂದರೆ ನಮ್ಮ ಜಾತಕದ ಅನುಸಾರವಾಗಿ ನಮಗೆ ಒಳ್ಳೆಯದು ಆಗಬೇಕು ಅಥವಾ ಕೆಟ್ಟದು ಆಗಬೇಕಾ ಅನ್ನುವುದು ಕರ್ಮದೇವತೆ ನಿರ್ಧರಿಸುತ್ತಾರೆ. ಅದನ್ನು ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ನಾವು ಎಕ್ಸ್ ಆಕಾರದಲ್ಲಿ ಇಟ್ಟಿದ್ದಕ್ಕೇನೆ ನಮಗೆ ಏನೂ ಆಗಿಲ್ಲ ಅನ್ನುವುದು ಶುದ್ಧ ಸುಳ್ಳು ಆಗುತ್ತದೆ. ಯಾಕೆಂದರೆ ನಮ್ಮ ಜಾತಕದ ಚೆನ್ನಾಗಿದ್ದಾಗ ನಾವು ಚಪ್ಪಲಿ ಇಟ್ಟ ಸ್ಥಿತಿಯಲ್ಲಿ ಇಟ್ಟರೆ ಏನೂ ಆಗುವುದಿಲ್ಲ. ನಾವು ಕೆಲವು ರೂಢಿಗಳನ್ನು ಮತ್ತು ಮೂಢನಂಬಿಕೆಗಳನ್ನು ಬಿಟ್ಟರೆ ಜೀವನ ಸುಂದರವಾಗಿ ಇರುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.